ಕೋರ್ತೀನಿ. ಅಧಿಗಮ್ ಪುನಃ ಪ್ರಾಪ್ತಿ ಅದನ್ನೇ ಕನ್ನಡದಲ್ಲಿ ಕಲಿಕಾ ಚೇತರಿಕೆ ಅಂತ ಕರಿತೀವಿ. ಸಾತ್ವಿಕ ಕಕ್ಷ ಹಿಂದಿ ಇದೆ. ಸೀಖ್ನೆ ಕೆ ಪ್ರತಿಫಲ್ ಸಾತ್, ಕಲಿಕಾ ಫಲ ಏಳರಲ್ಲಿ ಗತಿವಿಧಿ ಏಕ್ ಔರ್ ದೋಕೆ ಉತ್ತರ ಇದೆ. ಚಟುವಟಿಕೆ ಒಂದು ಮತ್ತು ಎರಡರಲ್ಲಿರ್ತಕ್ಕಂಥ ಉತ್ತರಗಳನ್ನು ತಂದಿದ್ದೀರಿ. ಈ ಮೊದಲಿನ ವಿಡಿಯೋಗಳನ್ನು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ಏಳನೇ ತರಗತಿ ಹಿಂದಿ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗುತ್ತೆ. ಈ ವಿಡಿಯೋ ಲಿಂಕನ್ನು ನಿಮ್ಮ ಬಳಸ್ತಕ್ಕಂಥ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಹೆಚ್ಚೆಚ್ಚಾಗಿ ಶೇರ್ ಮಾಡಿ ಅಂತ ಹೇಳ್ತಾ, ಎಸ್, ನಾವೀಗಾಗಲೇ ಏಳನೇ ತರಗತಿಯಲ್ಲಿ ಹಿಂದಿ ಮತ್ತು ಎಂಟನೇ ತರಗತಿಯಲ್ಲಿ ಹಿಂದಿ ಸಮಾಜ ವಿಜ್ಞಾನ ಈ ತರನಾಗಿರ್ತಕ್ಕಂಥ ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ಮುಂದೆ ಯಾವ ವಿಷಯದ ವಿಡಿಯೋಗಳು ಬೇಕು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದರೆ ಉತ್ತರವನ್ನು ಸಿದ್ಧಪಡಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಎಸ್, ಶುರು ಮಾಡೋಣ. ಕಲಿಕಾ ಫಲ ಏಳರಲ್ಲಿರ್ತಕ್ಕಂಥದ್ದು ಚಟುವಟಿಕೆ ಒಂದು ಮತ್ತು ಎರಡರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು. ವಿದ್ಯಾರ್ಥಿಗಳೇ, ಕಲಿಕಾ ಫಲ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಈ ಕಲಿಕಾ ಫಲ ಏಳು, ಚಿತ್ರದ್ವಾರ ಕಹಾನಿ ಕಿ ರಚನಾ ಕರೆಂಗೆ ಅವ್ರ ಉಸ್ಕಾ ನೈತಿಕ ಮೂಲ್ಯ ಜಾನೆಂಗೆ. ಚಿತ್ರದ ಸಹಾಯದಿಂದ ನೀವುಗಳು ಕಥೆಗಳನ್ನು ರಚಿಸ್ತೀರಿ ಮತ್ತು ಅದರಲ್ಲಿರ್ತಕ್ಕಂಥ ನೈತಿಕವಾದ ಮೌಲ್ಯಗಳನ್ನು ತಿಳಿದುಕೊಳ್ತೀರಿ ಅಂತಕ್ಕಂಥದ್ದು ಕಲಿಕಾ ಫಲ ಬರ್ತದ. ಗತಿವಿಧಿ ಏಕ್, ಚಟುವಟಿಕೆ ಒಂದು, ಚಿತ್ರಕಥಾ ಕಿ ರಚನಾ ಇದೆ. ಚಿತ್ರಕಥೆಯನ್ನ ರಚನೆ ಮಾಡಬೇಕು. ಅಭ್ಯಾಸ ಸೆವೆನ್ ಪಾಯಿಂಟ್ ಒನ್, निम्नलिखित चार्ट देखिए, उसके नीचे लिखित वाक्यों को चित्र के अनुसार अनुक्रम से बोलिए और लिखिए. ಇಲ್ಲಿ ಏನ್ ಮಾಡಿದ್ದಾರೆ? ಎಸ್, ಇಲ್ಲಿ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಆ ಚಿತ್ರಗಳಿಗೆ ಸಂಬಂಧಪಟ್ಟಂತೆ ಏನ್ ಮಾಡಬೇಕು ಅನುಕ್ರಮದಲ್ಲಿ. ಸೊ ಫಸ್ಟ್ ಯಾವ್ದು ಬರ್ತದೆ ಚಿತ್ರಕ್ಕೆ ಅನುಸಾರವಾಗಿ ಅಂತ ನೋಡಿ, ಕೆಳಗಡೆ ವಾಕ್ಯಗಳನ್ನ ಕೊಟ್ಟಿದ್ದಾರೆ, ಅವುಗಳನ್ನ ತಾವೇನ್ ಮಾಡಬೇಕು ಕ್ರಮವಾಗಿ ಬರಿಬೇಕಿತ್ತು. ಇವಿಷ್ಟೆಲ್ಲ ಏನಿದಾವಪ್ಪ ಅಂತಂದ್ರೆ ವಾಕ್ಯಗಳು ಇದಾವೆ. ಅವೆಲ್ಲ ಏನಿದಾವೆ ಮೇಲೆ ಕೆಳಗೆ ಇದಾವೆ. ಫಸ್ಟ್ ಯಾವ್ದು ಬರ್ತದೆ ಅಂತಂದ್ರೆ ಏಕ್ ಪೇಡ್ ಪರ್ ಏಕ್ ಕೌವಾ ಬೇಟಾ ಥಾ, ಇದು ಒಂದೇದು ಬರ್ತಕ್ಕಂಥದ್ದು. ಎರಡನೇದು ಉಸೆ ಬಹುತ್ ಪ್ಯಾಸ್ ಲಗಿ ಥಿ. ಮೂರನೇದು ವಹ ಪಾನಿ ಕಿ ತಲಾಶ್ ಮೇ ಇದರ್ ಉದರ್ ದೇಖ್ನೆ ಲಗಾ. ನೆಕ್ಸ್ಟ್ ವಹ ಕಹಿ ಭಿ ಪಾನಿ ನಹಿ ಮಿಲಾ ಉಸೆ. ಬಹು ढूंढने के बाद एक मटकी के घड़े में उसे थोड़ा सा पानी दिखा. ಇದಾದ ನಂತರ ಲೇಕಿನ್ ವಹ ಪಾನಿ ಪಿ ನಹಿ ಪಾ ರಹಾ ಥಾ. ಮುಂದೆ ವಾಕ್ಯ ಜೈಸೆ ಜೈಸೆ ಕಂಕರ್ ಡಾಲ್ತೆ ಗಯಾ ಪಾನಿ ವೈಸೆ ವೈಸೆ ಊಪರ್ ಆತಾ ಗಯಾ. ಮುಂದಿನ ವಾಕ್ಯ ಕೋವಾ ಖುಷ್ ಹುವಾ और उसने पानी पीकर उसने प्यास बुझा ली. ಲಾಸ್ಟ್ ಇರ್ತಕ್ಕಂಥದ್ದು इस तरह से ಚತುರಾಯಿ ಸೆ ಕೋವೆನೆ ಅಪ್ನಿ ಪ್ಯಾಸ್ ಬುझಾಯಿ और ತೃಪ್ತ ಹೋ ಗೈ ಅಂತಕ್ಕಂಥದ್ದು. ಈ ಒಂಬತ್ತು ವಾಕ್ಯಗಳನ್ನ ನೀವೇನ್ ಮಾಡಬೇಕಿತ್ತು? ಎಸ್, ಕ್ರಮವಾಗಿ ಬರಿಬೇಕಾಗಿತ್ತು. ಇದು ಸರಿಯಾಗಿರ್ತಕ್ಕಂಥ ಉತ್ತರ ಇತ್ತು. ಮುಂದೆ ಸೆವೆನ್ ಪಾಯಿಂಟ್ ಟೂದಲ್ಲಿ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ಅಪ್ನೆ ವಾಕ್ಯೋं में ಲಿಖಿಯೇ. ಈ ಕೆಳಗಿನ ಪ್ರಶ್ನೆಗಳ ಉತ್ತರಗಳನ್ನ ನಿಮ್ಮ ವಾಕ್ಯದಲ್ಲಿ ಬರಲಿಕ್ಕೆ ಹೇಳಿದ್ದಾರೆ. ಪಾನಿ ಊಪರ್ ಕೈಸೆ ಆಯಾ ಅಂತ ಇದೆ. ಉತ್ತರ ನೋಡೋಣ. ಎಸ್, ಘಡೆ ಮೇ ಕಂಕರ್ ಡಾಲ್ನೆ ಕೆ ಬಾದ್ ಪಾನಿ ಊಪರ್ ಆಯಾ. ಆ ಕೊಡದಲ್ಲಿ ಏನ್ ಮಾಡಿದ್ರು? ಕಲ್ಲುಗಳನ್ನು ಹಾಕಿದ್ರು, ಅವಾಗ ನೀರು ಮೇಲೆ ಬಂತು.
ಎರಡನೇ ಪ್ರಶ್ನೆ, ಕೋವೆ ಕೋ ಕಹಾ ಭೀ ಕ್ಯಾ ನಹಿ ಮಿಲಾ? ಕಾಗೆಗೆ ಎಲ್ಲೂ ಏನು ಸಿಗ್ಲಿಲ್ಲ ಅಂತ ಇದೆ. ಉತ್ತರ ನೋಡೋದಾದ್ರೆ ಕೋವೆ ಕೋ ಕಹಾ ಭೀ ಪಾನಿ ನಹಿ ಮಿಲಾ. ಸೊ ಕಾಗೆಗೆ ಎಲ್ಲಿ ಕೂಡ ಏನಾಗ್ಲಿಲ್ಲ, ನೀರು ಸಿಗ್ಲಿಲ್ಲ. ಮೂರನೇ ಪ್ರಶ್ನೆ, ಪೇಡ್ ಪರ್ ಕೌನ್ ಬೈಠಾತ? ಮರದ ಮೇಲೆ ಯಾರು ಕುಳಿತಿದ್ರು? ಎಸ್, ಪೇಡ್ ಪರ್ ಕೋವಾ ಬೈಠಾತ. ಮರದ ಮೇಲೆ ಏನಾಗಿತ್ತು? ಕಾಗೆ ಕುಂತಿತ್ತು. ನಾಲ್ಕನೇ ಪ್ರಶ್ನೆ, ಮಟ್ಕಿಗೆ ಘಡೆ ಮೇ ಕ್ಯಾ ಥಾ? ಎಸ್, ಮಣ್ಣಿನ ಕೊಡದಲ್ಲಿ ಏನಿತ್ತು ಅಂತ ಕೇಳಿದ್ದಾರೆ. ಮಟ್ಕಿ ಕೆ ಘಡೆ ಮೇ ಪಾನಿ ಥಾ. ಸೊ ಎಸ್, ಆ ಒಂದು ಮಣ್ಣಿನ ಕೊಡದಲ್ಲಿ ಏನಾಗಿತ್ತಪ್ಪ ಅಂದ್ರೆ ನೀರಿತ್ತು ಅಂತಕ್ಕಂಥದ್ದು. ಕಡೆ ಪ್ರಶ್ನೆ, ಕೋವೆ ಕಿ ಪ್ಯಾಸ್ ಕೈಸೆ ಭುಜಾಯಿ? ಕಾಗೆ ತನ್ನ ನೀರಡಿಕೆಯನ್ನ ಹೇಗೆ ತಣಿಸಿಕೊಳ್ತು ಅಂತ ಕೇಳಿದ್ದಾರೆ. ಉತ್ತರ ನೋಡೋದಾದ್ರೆ ಘಡೆ ಮೇ ಕಂಕರ್ ಡಾಲ್ನೆ ಕೆ ಬಾದ್ ಪಾನಿ ಊಪರ್ ಆಯಾ, ಇಸ್ ಪ್ರಕಾರ ಕೋವೆ ಕಿ ಪ್ಯಾಸ್ ಬುಜಿ. ಏನಾಗ್ತದ? ಆ ಎಸ್, ಕೊಡದಲ್ಲಿ ಕಲ್ಲುಗಳನ್ನು ಹಾಕ್ತದ, ನೀರು ಮೇಲೆ ಬರ್ತದ, ನೀರು ಕುಡಿತದ. ಇದರಿಂದ ಕಾಗೆ ಏನಾಗ್ತದಪ್ಪ ಅಂದ್ರೆ ತನ್ನ ನೀರಡಿಕೆಯನ್ನ ಎಸ್ ತಣಿಸಿಕೊಳ್ಳುತ್ತದ ಅಂತಕ್ಕಂಥದ್ದು ಇತ್ತು. ಇಷ್ಟು ಚಟುವಟಿಕೆ ಒಂದು ಏನಾಯ್ತು ಮುಗೀತು. ಇನ್ನು ಚಟುವಟಿಕೆ ಎರಡರಲ್ಲಿ ಗತಿವಿಧಿ ದೋದಲ್ಲಿ ಚಿತ್ರಕಥಾಕ್ಕೆ ದ್ವಾರ ಕಹಾನಿ ಕಿ ರಚನಾ ಕರೆಂಗೆ. ಇಲ್ಲಿನೂ ಕೂಡ ಚಿತ್ರಕಥೆಗಳ ಮೂಲಕ ಕಥೆಯನ್ನ ರಚನೆ ಮಾಡ್ತಕ್ಕಂಥದ್ದಿದೆ. ಸೆವೆನ್ ಪಾಯಿಂಟ್ ತ್ರೀ ಅಲ್ಲಿ ಚಿತ್ರ ದೇಖಕರ್ ಪ್ರಶ್ನಕ್ಕೆ ಉತ್ತರ ಲಿಖಿ. ಈ ಚಿತ್ರ ನೋಡಿ ಅಂತ ಹೇಳಿದ್ದಾರೆ. ಅಲ್ಲಿ ಕೆಳಗಡೆ ಕೆಲವು ಪ್ರಶ್ನೆಗಳಿದಾವೆ, ಆ ಪ್ರಶ್ನೆಗಳಿಗೆ ಉತ್ತರಗಳನ್ನ ತಾವುಗಳು ಬರೀಬೇಕು. ನೋಡುವ ಪ್ರಶ್ನೆ ಒಂದಿತ್ತು, ಕಬೂತರ್ ಚಿಂಟಿ ಕೋ ಕೈಸೆ ಬಚಾತಾ ಹೇ? ಉತ್ತರ, ಕಬೂತರ್ ನದಿ ಮೇ ಪತ್ತಾ ಫೇಂಕ್ತಾ ಹೇ. ಎಸ್, ಉಸ್ ಪರ್ ಚಿಂಟಿ ಬೈಠ್ಕರ್ ಬಾಹರ್ ಆಕರ್ ಬಚ್ತಾ ಹೇ. ಎಸ್, ಪಾರಿವಾಳ ಏನ್ ಮಾಡ್ತದ? ನದಿಯಲ್ಲಿ ಎಲೆಗಳನ್ನ ಒಗೀತದ, ಆ ಎಲೆ ಮೇಲೆ ಇರುವೆ ಬಂದು ಕುಳಿತು ಹೊರಗಡೆ ಬಂದು ತನ್ನ ಜೀವವನ್ನ ರಕ್ಷಿಸಿಕೊಳ್ತದ. ಪ್ರಶ್ನೆ ಎರಡು, ನದಿ ಮೇ ಕಬೂತರ್ ಕ್ಯಾ ಫೇಕಾ? ಎಸ್, ನದಿಯಲ್ಲಿ ಕಬೂತರ್ ಪಾರಿವಾಳ ಏನು ಎಸೆಯುತ್ತ ಅಂತ ಹೇಳಿದರೆ, ಸೊ ಪತ್ತೆ ಅಂದ್ರೆ ಎಲೆಗಳು ಏನಾಗ್ತದಪ್ಪ ಅಂದ್ರೆ ನದಿಯಲ್ಲಿ ಪಾರಿವಾಳ ಎಸೆತದ. ಮೂರನೇ ಪ್ರಶ್ನೆ, ಚಿಂಟಿನೇ ಕಬೂತರ್ ಕೋ ಕ್ಯಾ ಕಹಾ? ಇರುವೆ ಪಾರಿವಾಳಿಗೆ ಏನು ಹೇಳಿತು? ಅದೇನ್ ಹೇಳಿರ್ಬೋದಂದ್ರೆ ಕೈಸೆ ತೋ ಕರೋ ಮುಜೆ ನದಿ ಸೆ ಬಾಹರ್ ನಿಕಾಲೋ, ಹೇಗಾದ್ರೂ ಮಾಡು ನನ್ನನ್ನು ಈ ನದಿಯಿಂದ ಹೊರಗಡೆ ತೆಗಿ ಅಂತ ಆ ಇರುವೆ ಪಾರಿವಾಳಗೆ ಹೇಳ್ತದ. ನಾಲ್ಕನೇ ಪ್ರಶ್ನೆ, ಕಬೂತರ್ ಕಹಾ ಬೈಠಾ ಥಾ? ಪಾರಿವಾಳ ಎಲ್ಲಿ ಕುಂತಿತ್ತು? ಎಸ್, ಕಬೂತರ್ ಪೇಡ್ ಪರ್ ಬೈಠಾ ಥಾ. ಪಾರಿವಾಳ ಮರದ ಮೇಲೆ ಕುಂತಿತ್ತು. ಕಡೆ ಪ್ರಶ್ನೆ ಇತ್ತು, ನದಿಗೆ ಆಸ್ಪಾಸ್ ಕ್ಯಾ ದಿಖಾಯಿ ದೇ ರಹಾ ಥಾ? ನದಿಯ ಸೊ ಸುತ್ತಲೂ ಏನೆಲ್ಲ ಕಾಣ್ತಾ ಇತ್ತು ಅಂತ ಕೇಳಿದ್ದಾರೆ. ಸೊ ನದಿಗೆ ಆಸ್ಪಾಸ್ ಪೇಡ್ ಪೌಂದೆ ದಿಖಾಯಿ ದೇ ರಹಾ ಥಾ. ಸೊ ನದಿಯ ಸುತ್ತಲೂ ಕೂಡ ಏನಾಗಿತ್ತಪ್ಪ ಅಂದ್ರೆ ಮರಗಿಡ ಬಳ್ಳಿಗಳು ಇದ್ದವು ಅಂತ ಸೊ ಕತೆ ಮೂಲಕ ಬರಿಬಹುದು. ಸೆವೆನ್ ಪಾಯಿಂಟ್ ಫೋರ್ ಅಲ್ಲಿ ಚಿತ್ರ ದೇಖಕರ ಪ್ರಶ್ನಕ್ಕೆ ಉತ್ತರ ಲಿಖಿ. ಇಲ್ಲಿನೂ ಕೂಡ ಚಿತ್ರ ನೋಡಬೇಕು, ಪ್ರಶ್ನೆಗಳಿಗೆ ಉತ್ತರಗಳನ್ನ ಬರಿಬೇಕು. ಕ್ವಶನ್ ಒಂದಿತ್ತು, ಭಾರತೀಯ ಧ್ವಜ ಮೇ ಕಿತನೆ ರಂಗ್ ಹೇ ಅಂತ ಕೇಳಿದ್ದಾರೆ. ಭಾರತದ ಧ್ವಜದಲ್ಲಿ ಎಷ್ಟು ಬಣ್ಣಗಳಿದಾವೆ ಅಂತ ಕೇಳಿದ್ದಾರೆ. ಭಾರತೀಯ ಧ್ವಜ ಮೇ ತೀನ್ ರಂಗ್ ಹೇ. ಸೊ ಭಾರತದ ಧ್ವಜದಲ್ಲಿ ಮೂರು ಬಣ್ಣಗಳು ಇದಾವೆ. ಎರಡನೇ ಪ್ರಶ್ನೆ, ಕೇಸರಿಯ ರಂಗ್ ಕಿಸ್ಕಾ ಪ್ರತೀಕ್ ಹೇ? ಕೇಸರಿ ಬಣ್ಣ ಯಾವುದರ ಪ್ರತೀಕ ಅಂತ ಕೇಳಿದ್ದಾರೆ. ಕೇಸರಿಯ ರಂಗ ತ್ಯಾಗ ಔರ್ ವೀರತಾ ಕಾ ಪ್ರತೀಕ್ ಹೇ. ಸೊ ಕೇಸರಿ ಬಣ್ಣ ತ್ಯಾಗ ಮತ್ತು ವೀರತೆಯ ಪ್ರತೀಕ ಅಂತ ಹೇಳ್ತಾರೆ. ಪ್ರಶ್ನೆ ಮೂರು, ಸಫೇದ್ ರಂಗ್ ಕಿಸ್ಕಾ ಪ್ರತೀಕ್ ಹೇ? ಬಿಳಿ ಬಣ್ಣ ಯಾವುದರ ಪ್ರತೀಕ?
ಸಫೇದ್ ರಂಗ್ ಶಾಂತಿ ಔರ್ ಪವಿತ್ರತಾ ಕಾ ಪ್ರತೀಕ್ ಹೇ. ಬಿಳಿ ಬಣ್ಣ ಶಾಂತಿ ಮತ್ತು ಪವಿತ್ರತೆಯ ಸಂಕೇತವಾಗಿದೆ. ಪ್ರತೀಕ್ ಅಂದ್ರೆ ಸಂಕೇತ ಅಲ್ಲ. ಸೊ ನಾಲ್ಕನೇ ಪ್ರಶ್ನೆ, ಹರಾ ರಂಗ್ ಕಿಸ್ಕಾ ಪ್ರತೀಕ್ ಹೇ? ಸೊ ಹರಾ ರಂಗ್ ಸಮೃದ್ಧಿ ಔರ್ ಖುಷಾಲಿ ಕಾ ಪ್ರತೀಕ್ ಹೇ. ಸೊ ಹಸಿರು ಬಣ್ಣ ಏನದಪ್ಪ ಅಂದ್ರೆ ಸಮೃದ್ಧಿ ಮತ್ತು ಏ ಸುಖ ಶಾಂತಿ ನೆಮ್ಮದಿಯ ಒಂದು ಸಂಕೇತ ಅಂತ ಹೇಳ್ತಾರೆ. ಕಡೆ ಪ್ರಶ್ನೆ ಇತ್ತು, ಧ್ವಜ್ ಕೆ ಬೀಚ್ ಮೇ ಕೌನ್ಸಾ ಚಕ್ರ ದಿಖಾಯಿ ದೇತಾ ಹೇ? ಧ್ವಜದ ಮಧ್ಯದಲ್ಲಿ ಯಾವ ಚಕ್ರ ಇದೆ ಅಂತ ಕೇಳಿದರೆ ಧ್ವಜ್ ಕೆ ಬೀಚ್ ಮೇ ಅಶೋಕ್ ಚಕ್ರ ದಿಖಾಯಿ ದೇತಾ ಹೇ. ಸೊ ಧ್ವಜದ ಮಧ್ಯದಲ್ಲಿ ಅಶೋಕ ಚಕ್ರ ಏನಾಗ್ತದಪ್ಪ ಅಂದ್ರೆ ಕಾಣ್ತದ ಅಂತ ಬರಿಬೋದು. ಇಷ್ಟೇ ಇತ್ತು ವಿದ್ಯಾರ್ಥಿಗಳೇ ಕಲಿಕಾ ಹಾಳೆ. ಅಂದ್ರೆ ಕಲಿಕಾ ಫಲ ಏಳರಲ್ಲಿ ಕಲಿಕಾ ಹಾಳೆ ಒಂದು ಮತ್ತು ಎರಡರಲ್ಲಿರ್ತಕ್ಕಂಥ ಪ್ರಶ್ನೆಗಳ ಉತ್ತರಗಳು. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಚಟುವಟಿಕೆ ಮೂರು ಮತ್ತು ಮೌಲ್ಯಮಾಪನದ ಚಟುವಟಿಕೆ ಪ್ರಶ್ನೆಗಳೊಂದಿಗೆ ಸಿಗ್ತೀನಿ. ವಿಡಿಯೋವನ್ನು ಲೈಕ್ ಮಾಡಿ, ನೀವು ಬಳಸ್ತಕ್ಕಂಥ ಸೋಷಿಯಲ್ ಮೀಡಿಯಾಗಳಲ್ಲಿ ಲಿಂಕ್ಗಳನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಜೊತೆಗೆ.